ಅಲ್ಲಕಲೆ, ನಿನಗೆ ಮಾನ ಮರ್ವದಿಲ್ಲ ನಿನಗೆ. ನೀನು ಎತ್ ಕೆಟ್ಟ ಬಾಯಲ್ಲಿ ಮುನ್ನಾಕ ನಿನ್ನ ಸುಳ್ಳು ಹೇಳ್ಬಿಟ್ಟು ಅವೆಣ್ಣಗೆ ಸುಳ್ಳು ಹೇಳ್ಬಿಟ್ಟು ಹೋಗ್ಬೇಕಾ ನೀನು? ಏನು ನಿನಗೆ ನಾವು ಓದ್ಕೊಂಡಿರೋದು ಇಲ್ಲಿ ಅಳ್ಕ ಕೂತಿದ್ದದು ನಿನಗೆ ಏನು ಕಷ್ಟ ಬಂದಿರೋದು ನಿನಗೆ? ನೀನು ಹೇಗೆ ಬೆಂಕಿ ಕಂದರು ನ್ಯಾಯತ್ವ ಬುದ್ಧಿ ಕಲಿ ನೀನು. ನೀನೇ ಸರಿಯಲ್ಲ ಹೆಂಗ್ಸುಕತೆ ಅಲ್ಲ. ಏನು ಕಡ್ದಿ ಕಟ್ಟೆ ಆಗ್ತಿದ್ಲಲ್ಲ, ಅದಕ್ಕೆ ಆಡ್ತಾಳೆ ಅತ್ತೆ. ಅದು
ಏನು ಅದು ಇದು ನೋಡ್ಲೆ, ಒಲೆ ನೀನು ಹೋಗು, ಇರಬೇಡ ನಮ್ಮ ಮನೇಲಿ ನೀನು. ಹೊಂಟೋಗು, ಅದೆಲ್ಲಿ ಹೋಗ್ಬೇಕು ಅದು ಎಲ್ಲಿ ಇರಬೇಕು ಅನ್ಕೊಂಡಿದ್ದು ಹೋಗಿ ಹೋಗಿ. ಅದಕ್ಕೆ ನೀನು ಸುಳ್ಳು ಹೇಳ್ಬಿಟ್ಟು ಹೋಗ್ಬೇಕಾ? ಇಷ್ಟ ಇಲ್ಲ ನನಗೆ ಇದಕ್ಕೆ ನಾನು ಬಿಟ್ಟು ಹೋಗ್ತೀನಿ ಅಂತಂದ್ರೆ ಬೇಡ ಅಂತಿದ್ವಾ? ನಿನಗೆ ಹಳೆ ಪಾಠ ಸುತ್ಕ ಬಾಳ್ಸ್ಕೊ ಬಂದು ಪಾಠ ಬಿಟ್ಟಿದ್ದೀನಿ ನೀನು. ನಿನಗೆ ಯೋಗ್ಯತೆ ಇಲ್ಲ ನಿನಗೆ. ಒಂಥವ ಇದ್ದು ನಿನಗೆ ಪಾಠ ಮಾಡೋಕ್ಕೆ ತಾಕತ್ತೆ ಇಲ್ಲ, ಯೋಗ್ಯತೆನೂ ಇಲ್ಲ ನಿನ್ನ ನಿನ್ನ ಹೊಂಟೋಗು. ನಿಮ್ಮ ಅವ್ವನ ಫೋನ್ ಮಾಡ್ತೀವಿ, ಫೋನ್ ಮಾಡ್ತೀವಿ, ಕರ್ಸ್ತೇವೆ, ಕರ್ಸೋ ಫೋನ್ ಮಾಡವ ನೀನು ಮಾಡು. ಅವಳು ಇರೋದು ಬೇಡ, ಇವಳು ಇಷ್ಟು ಕಷ್ಟಪಟ್ಕೊಂಡು ಅಲ್ಲಿ ಹೋಗು. ಇವಳು ಮನೆ ಕೆಲಸ ಮಾಡೋಕ್ಕೆ ಎದುರ್ಕೊಂಡು ಇವಳು ಕೂತಿರೋಳು. ಇವಳು ಇವಳು ಏನು ಮುನ್ಸು ಕುಲ ಏನು ರೋಗ ಬಂದಿದ್ದದ, ಹುಷಾರಿಲ್ವಾ? ಓಲಿ ಚೇ ಪಾಪ ಬುಡ ತೆಗಿಯನಕ್ಕೆ ನಿನ್ಗೆ ಏನು ಕೇಳಿ ಬಂದಿರೋದು? ಯಾಕೆ ಹೊಟ್ಟೆ ಉರ್ಸ್ತಾ ಇದ್ದಿಲ್ಲ? ಯಾಕೆ ಹೊಟ್ಟೆ ಉರ್ಸ್ತಾ ಇದೀನಿ ನೀನು?
ನಾನೇನಂದೆ ಈಗ? ಕೇಳಿ ಬೇಕಾರೆ ನಿಖಿತನ್ನೇ, ನಾನೇ ಸುಳ್ಳು ಹೇಳೋಣ ನಾನು? ಫೋನ್ ಮಾಡಿ ಕೇಳಲಿವ ನಾನು? ಫೋನ್ ಮಾಡಿ ಕೇಳಿವಲ್ಲ ನಾನು? ಪರವಾಗಿಲ್ಲ, ನೀನುವೇ ಸುಮಾರಿಗೆ ಹೇಳ್ತಾ ಇದೀಯೇ. ಫೋನ್ ಮಾಡಿ ಕೇಳಿಕೆ ಮಾತಾಡ್ತಾ ಇರೋದು. ಅವಳ ಗಂಡ ಹೇಳಿಲ್ವಾ ಚೆನ್ನಾಗಿ ಅವಳೆ, ಅವಳಿಗೇನು ರೋಗ ಬಂದಿರೋದು ಅಂದ್ಬಿಟ್ಟು? ನಿಮಗೆ ಇಲ್ಲಿ ಇರಕ್ಕೆ ಹೇಗೈತೆ ಇಲ್ಲವ? ಬೇಡ ಕಣವ ಪಾಪ, ಕಷ್ಟಪಡ್ತಾ ಇದೀನಿ ನಮ್ಮ ಮನೇಲಿ. ನಮ್ಮ ಮನೆಗೆ ಸೇರ್ತಾ ನಿಮ್ದಿಲ್ಲ ನಿಮಗೆ ಪಾಪ. ಹೋಗು, ಅದೆಲ್ಲಿ ಹೋಗ್ಬೇಕು ಅನ್ಕೊಂಡಿದ್ಯಾ ಹೋಗಿರೋ ಆರಾಮಾಗಿ. ನಿನಗೆ ಹೆಂಗ್ಸುನ್ ಕುಲ್ವಾ ನೀನು? ಹೆಂಗ್ಸುನ್ ಕುಲ್ವಾ ಹೇಳು. ತಪ್ಪಾಯ್ತು ಬಿಡಿ, ಇನ್ನೊಂದ್ಸತಿ ಹಿಂಗೆ ಹೇಳಕ್ಕಿಲ್ಲ.
ಹೇಳೋದು ಬೇಡ, ಕೇಳೋದು ಬೇಡ, ನಿನ್ನ ಸವಾಸನೂ ಬೇಡ. ಅವ ಫೋನ್ ಮಾಡವ ಇಲ್ಲಿ, ಫೋನ್ ಮಾಡಿ ಹೇಳು, ಅವ್ರು ಬಂದು ಕರ್ಕೊಂಡು ಹೋಗ್ಲಿ.
ರೀ, ನಿಮ್ದು ಅಮ್ಮ ಅಂತೀನಿ ಸುಮ್ಕಿರಿ. ನನ್ನ ಜೀವಕ್ಕೆ ಆಯ್ಕಿಲ್ಲ ಗೊತ್ತಾ? ನಿಮ್ಗೇನು ಗೊತ್ತು? ನನಗೆ ಕೆಲಸ ಪಲ್ಸ ಮಾಡಕ್ಕೆ ಆಯ್ಕಿಲ್ಲ ನನಗೆ. ಏನು ಜೀವಕ್ಕೆ ಹಾಕಿವಲ್ಲ? ನಡ್ಲಿ ಹಾಸ್ಪಿಟ್ಲ್ಗೆ ಹೋಗದೆ. ಅದೇನು ಓದ್ಕೊಂಡಿರೋದು ನಡಿ ನೋಡದ ನಡಿ. ಅದೇನದು ಎಷ್ಟು ಖರ್ಚಾದದು ಆಗಲಿ, ಬೇಕಾದ್ರೆ ನನ್ನ ಆಸ್ತಿ ಪಾಸ್ತಿ ಎಲ್ಲ ಹೋಗ್ಲಿ, ನಿನ್ಗಿಂತ ಹೆಚ್ಚಲ್ಲ. ಒಂದು ಮನ್ಸನ್ ಕಳ್ಕೊಂಡ್ರೆ ಮತ್ತೆ ಬರೋಕಿಲ್ಲ ನಿಮ್ಮಂಗಲ್ಲ ನಾವು. ಹೋದ್ರು ಹೋಗ್ಲಿ ಅನ್ಕೊಂಡು ಕೂತ್ಕೊಳಕ್ಕೆ ಆಯ್ತು ನಡಿ. ಅದೇನು ನಡಿ, ಅದು ಯಾರನ್ನ ಕೇಳಬೇಕು ನಡಿ ಕೇಳದ. ಯಾವ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು, ಡಾಕ್ಟರ್ ಏನು ಕೇಳಬೇಕು ಏನು ಹೇಳ್ಬೇಕು ಹೇಳುವೆ ನಡಿ. ಅದೇನು ಹುಷಾರಿಲ್ಲ ನಿನಗೆ, ಹುಷಾರು ಮಾಡ್ಕೊಳವೆ ನಡಿಯವ ನಡಿ. ಅದನ್ನು ಬಿಟ್ಬಿಟ್ಟು ಇಲ್ದವ ಸುಳ್ಳು ಹೇಳ್ಕೊಂಡು ಅವನಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ನೀನು ಹೋಗ್ಬೇಕು ಅವ್ರ ಮನೆಗೆ. ನೀನು ಸುಳ್ಳು ಹೇಳ್ಕೊಂಡು ಹೇಳ್ಕೊಂಡು ನೀನು ಮಾನ್ಗೆಟ್ ಬಾಯಲ್ಲಿ ಮುನ್ನಾಕ ನೀನು ಹೋಗು. ನೀನು ಉದ್ದಾರಾಗ ಬುದ್ಧಿ ಕಲ್ತಿಲ್ಲಕತ್ ನೀನು. ನೀನು ಆಳ್ ಬಿದ್ದೋಗ ಬುದ್ಧಿ ಕಲ್ತಿದ್ದೀನಿ ನೀನು. ತಿರ್ಗಿ ತಿರ್ಗಿ ಪಾಠ ಬಿಟ್ಟೆ ನೀನು. ಅದನ್ನೇ ಕೇಳ್ತಿದ್ದ ಜೀವ. ಹೋಗಿರೋಗು ಎಲ್ಲಾರಿ, ನಮ್ಮ ಮನೇಲಿ ನಾನು ಗಡುಗುರ ಕುಡ್ದು ಲೋ ನೋಡ್ಲೆ, ನೀನು ಎಟ್ಟಿ ಕರ್ಕೊಂಡು ನೀನು ಹೋಗೋದಿರು ಹೋಗು.
ನಾನು ಯಾಕೆ ಹೋಗನೆ, ಹೋಗ್ಲಿ ಬಿಡವ. ಲೇ ಒಲೆ ನೀನು ಒಲೆ ಇರೋಲ್ಲ, ಅದು ಎಲ್ಲಿ ಓದಿ ಅದು ಎಲ್ಲಿದ್ದಿ ಹೋಗು. ನನಗಂತೂ ನೀನು ಕೊಟ್ಟು ಹೊಡ್ದಾಡಿ ಹೊಡ್ದಾಡಿ ಸಾಕಾಗದೆ, ನಂಗೆ ಹೊಡ್ದಾಡಕ್ಕಾಗಿಲ್ಲ. ನೆನ್ನೆ ಮನೆ ಮದುವೆ ಮಾಡ್ಕೊ ಬಂದಿಲ್ಲ ನಿನ್ನ, ಇನ್ನೂ ಚಿಕ್ಕ ವಯಸ್ಸಲ್ಲ, ಕತ್ ವಯಸ್ಸಂಗಾಗದೆ, ಇನ್ನೂ ಬುದ್ಧಿ ಕಲಿ ನಿನ್ನ ನಾನೇನು ಮಾಡೋಕ್ಕಾಗಿಲ್ಲ. ಹೋಗೋದು ಎಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದ್ದಿ ಹೋಗು.
ಯಾಕಂದ್ರೆ ಎಲ್ಲಿ ಹೋಗಣ ನಾನು? ಇದಕ್ಕೆ ಹಿಂಗೆ ಹೋಗು ಹೋಗು ಅಂತ ಅಂತ ಇದ್ದೀರಿ ನೀವು. ಎಲ್ಲಿಗೆ ಹೋಗನೆ ನಾನು? ಎಲ್ಲ ಆಳ್ ಬಿದ್ದು ಹೋಗನೆ ನಾನು? ನನ್ನ ಜೀವಕ್ಕೆ ಆಗದ ಹೊತ್ತಿಗೆ ಏನೋ ನಗ್ತಿ ಸರ್ ಎಷ್ಟು ತಗೊಳ್ಳೋದ ಅನ್ಕೊಂಡು ಇದು ಮಾಡಿದೆ. ಇಲ್ಲೆಲ್ಲ ಮನೆ ಬಂಗಾರ ಮಾಡಬೇಕು, ನನಗೆ ಎಷ್ಟು ಸಂಕಟ ಆಯ್ಕಿಲ್ಲ. ಎಲ್ಲ ನಾನೇ ಮಾಡಿ ಸಾಯ್ಬೇಕಲ್ಲ. ಬೇಡಕತ್ ಹೋಗು, ನೀನು ಮಾಡೋದು ಬೇಡ, ನೀನು ಬಿಡೋದು ಬೇಡ. ಬೇಡಕನು ಹೋಗು, ಹೋಗೋ ತಾಯಿ, ಹೋಗು ಪಾಪ. ನೀನು ಹೊತ್ಕೊಂಡು ಕರ್ಕೊಂಡು ನೀನು ಯಾವ ಇದನ್ನು ಮಾಡೋದು ಬೇಡ ನೀನು. ಹೋಗು, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತ್ಕೆ ಬೇಡ ನೀನು. ನಿನ್ನ ಯೋಗ್ಯತೆಗೆ ಬೆಂಕಿ ಕಂದವ್ರು ಯಾರು ಮಕ್ಕ ಕೆಕ್ಕೆ ಕೊಟ್ಟು ಸುಗ್ಬಿಟ್ಟಾರ ನಿನಗೆ. ಈಗ ಮಾತಾಡ್ತಾಳೆ ಮಾತಾ, ಹೆಂಗೆ ಮಾತಾಡ್ತಾಳೆ ನೋಡು, ಎಷ್ಟು ಮಟ್ಟಿಗೆ ಮಾತಾಡ್ತಾಳೆ ಅನ್ಬಿಟ್ಟು.
ಫೋನ್ ಮಾಡವೀಗ ಅವ್ರ ಅವ್ವನ್ಗೆ, ಅವ್ರ ಒಬ್ಬದದು ಏನು ಹೇಳೋದು ಹೇಳಿ. ಅವಳಕ್ಕೆ ನಿಮ್ದು ಗಂಡ ಮನೆ ಇದ್ದಾಳು ಅಂತ ಅವಳು ಹದ್ಗೆಡ್ಸಕ್ಕೆ ನಿಂತಾಳೆ ಇವಳು ಈ ಬಡ್ಡಿ ಹುಡುಗ ಮಾಡ್ತೀನಿ ಇವಳಿಗೆ.
ಸರಿ ಬುಡಿ ಆಯ್ತು, ಇನ್ನೊಂದ್ ದಿವಸ ಸುಳ್ಳು ಹೇಳಕ್ಕಿಲ್ಲ. ಹೋಗು ಅಂತ ಹೇಳ್ತಾರೆ ನಿನಗೆ. ಒಂದ್ಸತಿ ಅರ್ಥ ಕೊಂಡೆ ನಿನಗೆ ಎಷ್ಟು ಸತಿ ಹೇಳ್ಬೇಕು? ಹೋಗು ಇರೋಗು, ನಿನ್ನ ಮಗಳ ಮನೆ ಸುಳ್ಳು ಹೇಳ್ಬಿಟ್ಟೆ ಕೋದಿ ಹೋಗಿ ಹೇಳ್ಬಿಟ್ಟು ನಿಜ ಹೇಳ್ಬಿಟ್ಟೆ ಹೋಗುವೆ ನೀನು. ಹೋಗು, ಇರ್ಬೇಡ ಹೋಗು. ಅದೆಷ್ಟು ದಿವಸ ಇದೆಯಾ ನಿನ್ನ ಮಗಳ ಮನೆಯೋ ನಿನ್ನ ಯಾರ ಮನೆ ಇದೆಯೋ ಇದ್ಬಿಟ್ಟು ಬರೋ ಹೋಗಿ ಹೋಗತ್ತಾಗೆ. ಸಾಕು ನೋಡ್ತೀನಿ ನಾನು, ನೀನು ಇಲ್ದರ ಆಯ್ತದೆ ಹೋಗು. ಹೆಂಗಾರು ಮಾಡ್ಕೊತೀವಿ ನಾವು.
ಹೋಗೋದು ಎಷ್ಟು ದಿವ್ಸ್ಕೊಂಡಿದ್ದೀರೋ ಬನ್ನಿ ಬಿಟ್ಕೊಡಿ, ಒಂದು 4 ದಿವಸ ಇದ್ಬಿಟ್ಟು ಬರ್ತೀನಿ ನಾನು. ನನ್ಗೆ ಇರೋಕ್ಕಾಯ್ಕಿಲ್ಲ, ನನಗೆ ಆಯ್ತಿಲ್ಲ ಕೆಲಸ ಮಾಡೋಕ್ಕಂತೆ. ಇಲ್ಲಿ ಕುಣಿಸ್ಬಿಟ್ಟು ಯಾರು ಇಕ್ಕಕ್ಕಿಲ್ಲ ನನಗೆ. ಕೆಲಸ ಮಾಡಿದ್ರೆ ಒಂದು ಮುದ್ದೆ ಇಟ್ಟಿಕ್ಕೋದು ಕತೆ.
ಅದಾದ್ರೆ ಹೆಂಗೆ ಹೋಗ್ತೀನಿ ಗೊತ್ತಿಲ್ಲ. ಹೋಗು ನೀನು, ಕಂಡಿಲ್ವಾ? ನಾನು ಬೇರೆ ಬಿಟ್ಕೊಡಕ್ಕೆ ಬೇರೆ ಬರ್ಬೇಕಾ ನಿನ್ನ? ಕಿಟ್ಕೊಡಕ್ಕೆ ಬರಕ್ಕಿಲ್ಲ ನಾನು. ಹೋಗು ನೀನು, ನಿನ್ಗೆ ಎಷ್ಟು ಹೋಗಿದ್ರು ಅಷ್ಟೇ, ಇನ್ನು ಯಾವ ಕಾಲಕ್ಕೂ ಬರಂಗಿಲ್ಲ ಅವ ಹೇಳ್ಬಿಡು. ಅವ್ಳ ಕಾಲಿಗೆ ಕಡ್ದ ಮೇಲೆ ಇನ್ನು ಬರಂಗಿಲ್ಲ ಇನ್ನು.
ನನ್ನ ಮನೆಗೆ ನಾನು ಬರ್ತೀನಿ, ಇನ್ನೆಲ್ಗೆ ಹೋಗೋದು ನಾನು? ನನ್ನ ಯಾಕಂಗಂದಿರಿ ನೀವು? ನಾನು ಬರಂಗಿಲ್ಲ ಅಂತವ. ಮತ್ತೆ ಮುಚ್ಕೊಂಡಿರ್ಲೆ ಮನೇಲಿ, ನಿನ್ನ ಮನೇಲಿ ನೀನು ಮುಚ್ಕೊಂಡಿರು. ಮತ್ತೆ ಅದಕ್ಕೆ ಅಂಗಡಿಗೆ ಏನು ಮಾಡ್ಬಾರ್ದು ಮಾಡಿಯಾ? ಏನು ಮಾಡ್ಬಾರ್ದು ಕೆಲಸ ಮಾಡ್ತಿದ್ದಿಲ್ಲ, ಯಾರು ಮಾಡ್ಬಾರ್ದು ಕೆಲಸ? ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ಬಿಟ್ಟು ನಾಲ್ಕು ಪಾತ್ರೆ ಬಳಿಕ ಮನೆ ಇಟ್ಕೊಂಡು ಅಡುಗೆ ಮಾಡ್ಕೊಂಡಿರಕ್ಕೆ ಯಾಕೆ ಅವೇನು ಮಾಡ್ತಿದ್ದಿಲ್ವಾ? ಬಸ್ರಿ ಹೆಂಗೆ ಸೊತ್ಕೆ ಆಯ್ಕಿಲ್ಲ ಅನ್ನಿಸ್ತಾ ನಿನ್ಗೆ ಹೇಳಿದ್ದು. ಅಷ್ಟಕ್ಕೆ ಹೆಂಗೆ ಆಡಿದ್ರೆ ಹೆಂಗೆ ನೀನು ಮನೇಲಿ? ನೀನು ಏನು ಹೆಂಗೆ ಸುಮ್ ಕುಲ್ವಾ ನೀನು? ಹಣೆಗೊಂದು ನಾಮ ಇಕ್ಕಳಕ್ಕೆ ಅಚ್ಚಕಟ್ಟಾಗಿ ತಲೆ ಬಚ್ಕೊಳಕ್ಕೆ ನೆಮ್ಮದಿಯಾಗಿ ಇರಬೇಕು. ಏನೋ ಕಳ್ಕೊಂಡಳ ಕುತ್ಕೊತಾಳೆ, ಏನು ಕಳ್ಕೊಂಡಿದ್ದಾಳ ಕಡೆ. ನನಗೆ ಈ ಮನೆಗೆ ಸೇರ್ತಾವೆ ನನಗೆ ನೆಮ್ಮದಿ ಇಲ್ಲ ನನಗೆ. ಏನು ಮಾಡಬೇಕು ಅಂತ ನಿನ್ ಇಷ್ಟ? ನೆಮ್ಮದಿ ಇಲ್ದೋದ್ಮೇಲೆ ಏನು ಮಾಡಬೇಕು? ಏನು ನಿನಗೆ ತಿಕ್ಕ ಮಕ್ಕಳನ್ನ ಓದ್ಕೊಳೋದು ನಿನಗೆ?
ಈ ಬಡ್ಡಿ ಕುಟ್ಟಿ ಏನು ಮಾತು ಸುಮ್ಕಿರ ಒದ್ದೋಡ್ತೀನಿ ಮನೆ ಅಂತ. ಅದು ಯಾರು ಕರ್ಕೊ ಬಂದವ್ರು ಕರ್ಕೊ ಬರಲಿ.
ನೀರಕ್ಕಿಲ್ಲ, ನಾನು ಹೋಯ್ತೀನಿ, ನಾನು ಕಡ್ದು.
ಹೋಗು ಹೋಗು, ಇನ್ನೊಂದ್ಸತಿ ನಾನು ಮನೆ ಒಳಗೆ ಕಾಲಕ್ಕೆ ಕಾಲು ಕತ್ತರಿಸ್ತೀನಿ ಹೋಗು. ತಪ್ಪು ಮಾಡ್ಬಿಟ್ಟಕತ್ತೆ ನಾವು ಬೆಂಗಳೂರಿಂದ ಕರ್ಕೊ ಬಂದು ತಪ್ಪಾಯ್ತು. ಎಲ್ಲರೂ ಬಿ ಸಾಯ್ಲಿ ಅನ್ಕೊಂಡು ನಾವು ಇದ್ದಿರೋ ಸರಿಯಾಗಿರೋದು. ನಿನ್ಗೆ ಉಪಕಾರ ಮಾಡಕ್ಕೆ ಬಂದಿದ್ದೆ, ಅಪಕಾರ ಆಯ್ತು ಅಂತ ಹೋಗೋದು ಮುಂಡೆ ದರ್ದ್ರ ಮುಂಡೆ. ಇನ್ನು ನನ್ನ ಜೀವನದಲ್ಲಿ ಯಾವತ್ತೂ ತಲೆ ಹಾಕ್ಬೇಡ ನೀನು.
ಅಲ್ಲ ಇವಳಿಗೆ ಎಲ್ಲ ಕೇಳಿ ಬಂದಿರೋದು ಹಿಂಗೆ ಆಡಳದ ಇಟ್ಕೊಂಡಳಗೆ ಇಡ್ಕಿ ಹೆಂಗೆ ಆಡ್ತಾ ಕೂತಾಳಲ್ಲ. ಅಲ್ಲ ಇವಳು ಬಾಯಲ್ಲಿ ಮುನ್ನಾಕ ಇದಕ್ಕೆ ಹಿಂಗೆ ಆಡ್ತಾ ಇದ್ದಾಳೆ ಇವಳು. ಅಯ್ಯವ್ವ ಅಂತ ಒಳ್ಳೆ ತಾಯಿ ಗುಟ್ಟಿ ಇಂಥ ಮಕ್ಕಳು. ಯವ್ವ ಭಗವಂತ ಹೋಗು ಮಾಡು ಫೋನ, ಹಿಂಗೆ ಹೋಯ್ತೀನಿ ಅನ್ಕೊಂಡು ಹಿಂಗೆ ಓದ್ತು ಅಂತವ.
ಹಾಳು ಬಿದ್ದು ಹೋಗ್ಲಿ ಬಿಡವ, ಇನ್ನೆಲ್ಲಿ ಹೋದಾಳು? ಮಗಳ ಮನೆಗೆ ಹೋಯ್ತಾಳೆ, ಇನ್ನೆಲ್ಲಿ ಹೋದಾಳು? ಎಲ್ಲಾರು ಹಾಳು ಬಿದ್ದು ಹೋಗ್ಲಿ ಹೋಗು. ಈ ಬಡ್ಡಿ ಹತ್ರ ಕೊಟ್ಟೆ ಆಡಕ್ಕೆ ಹಾಕಿಲಕತ್ತೆ. ಇವಳು ಬಾಲ್ಟ ಮಾಡ್ಯಾಳವ ಇವಳು. ಹುಡುಗಿ ಏನಾದ್ರು ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡು ಕೂತಾಳೆ. ಇಂಥ ಏನಾದ್ರು ಮುಂಡೆ ನಾನು ಎಲ್ಲೂ ನೋಡಿಲ್ಲಕಂತ ಹೋಗು. ಒಂದು ಅಡುಗೆ ಮಾಡ್ಕೊಂಡು ಉಣ್ಣಕ್ಕೆ ಇವಳು ಹಿಂಗೆ ಸೋಂಬೇರಿ ಬುದ್ಧಿ ಕಲ್ತ್ಕೊಂಡ್ರೆ ಇವಳು ಉದ್ದಾರ ಅದಾಳ ಹೋಗು. ಉದ್ದಾರ ಹಾಕಿಲಕತ್ತೆ ಇವಳು, ಹಾಳು ಬಿದ್ದು ಹೋಯ್ತಾಳೆ.
ಕರಿಬೇಡಕಲ್ಲ ನೀನು, ಕರಿಬೇಡ. ಅವಳು ಯಾವಾಗ ಬಂದಳು ನೋಡ್ತೀವಿ. ಅವಳಾಗ ಅವಳು ಬರಗಂಟವ, ಅವಳಾಗ ಅವಳು ಹೋಗಳಲ್ವಾ ಬರಗಂಟ ಕರಿಬೇಡ ನೀನು.
ನಾನೇ ಕರೆಗೆ ಹೋಗೋಣ, ನನಗೇನು ಹುಚ್ಚ ಕರೆಗೆ ಹೋಗಕ್ಕೆ ನನಗೆ? ಯಾವಾಗಾರ ಬರಲಿ ಬಿಡು. ಇವಳು ಉದ್ದಾರ ಹಾಕಿಲಕತ್ತೆ ಇವಳು. ಆಯ್ತು, ನಿಜವಾಗ್ಲೂ ಇಂಥ ಏನಾದಳ ನಾನು ಎಲ್ಲೂ ನೋಡಿಲ್ಲ ಕಣಪ್ಪ ಕಣವ. ಏನಾರು ಮಾಡ್ಕೊಳ್ಳಿ, ಮನೆ ಒಳಗೆ ಸೇರಿಸ್ಬೇಡ. ಬಂದ್ರು ಅವಳನ್ನ ಬರ್ಲಾರ ಹೊಡ್ದು ಕಳಿಸು. ಅವಳು ಅವಳಿಂದೇನು ಇದ್ರದ್ರ ಬಡಿಯಿಂದವ.
ಓಲಿ ಗುಂಡಮ್ಮ ಬರ್ತದೆ ಇವತ್ತು ಹಬ್ಬ ಕೇಳಕ್ಕೆ ಬರ್ತೀನಿ ಅಂದ್ರೆ ಒಪ್ಪಿಸ್ಬಿಡ್ತೀನಿ. ಅವ್ವ ನಿನ್ನ ಮಗಳು ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಜವಾಬ್ದಾರಿ ಅಲ್ಲ. ಅವಳು ಇರ್ನಾರ್ತಿ ಹಿಂಗೆ ಆಡ್ತಾ ಕುಂತವಳೆ, ಏನಾರು ಮಾಡ್ಕೊಳ್ಳಿ, ನಮ್ಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ಬಿಡ್ಬೋದ. ಏನಾರು ಮಾಡ್ಕೊಳ್ಳಿ ನಮ್ಗೆ ಏನು ದೇರಿಂಗ್ ಇಡ್ಕೆ ಆಡಲ್ಲ ಇವಳು. ಇವಳಂಗೆ ಯಾರು ಆಡ್ತಿದ್ರು ಹಿಂಗೆ ಹುಚ್ಚಿ ಹಂಗೆ ತಲೆ ಕೆಟ್ಟೋದಳಂಗೆ ಹಿಂಗೆ ಮನೇಲಿ ಒಂದು ಭಂಗ ಮಾಡ್ಕೊಂಡು ಹೋಗಕ್ಕೆ ಎದ್ರಕೊಂಡು ಹೋಗೋ ಹೆಂಗ್ಸ ನಾನು ಎಲ್ಲೂ ಕಂಡಿಲ್ಲ ಕಣವ. ಇವಳನ್ನೇನು ಓಡ್ತಾ ಇರೋದು ಫಸ್ಟು ತೊಡಗಲ್ ಬಾಯಲ್ಲಿ ಮುನ್ನಾಕ ಯಾವ ಹೆಂಗ್ಸುಮ್ ಕೆಡ ಹೆಂಗ್ಸುಮ್ ಕುಲ ಹೋಗು ಹೆಂಗ್ಸುಮ್ ಕುಲ್ವ ಇವಳು. ಅಯ್ಯಪ್ಪ ದೇವ್ರೆ, ರುಬ್ಲಿ ಕರುಬ್ಲಿ ಅವೇನು ಮಾಡ್ಬೇಕಲ್ಲ ಮುಟ್ಬೇಕಲ್ಲ, ಅವೇನು ಕುಣಿಸ್ಬಿಟ್ಟು ಕೆಲಸ ಮಾಡ್ಬೇಕಲ್ಲ ಅಂದ್ಬಿಟ್ಟು ಇವಳು ಅಂತ ಅತ್ತೆಯ ಪಡ್ದಿರಳ ಅವಳೆ ಪುಣ್ಯವಂತಕ್ಕಂತ ಹೋಗು. ಇಂಥ ಕಿತ್ತೋದವಳ ಬೆಂಕಿ ಕತ್ತು ನಮಗೆ ಅಸಹ್ಯ ಆಯ್ತದಲ್ಲಪ್ಪ. ಓಲೆ ಬಂದ್ರು ಬರ್ಲಿ ಬರ್ದರ್ಲಿ ತಲೆ ಕೆಡ್ಸ್ಕೊಬೇಡ, ಇನ್ನು ಕರೆಯಕ್ಕೆ ಹೋಗ್ಬೇಡ ಅವಳನ್ನ. ಯಾವಾಗ ಬಂದವಳು ಬರ್ಲಿ ಹೋಗೀಗ. ಏನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಅಲ್ಲಿ ಇವಳು ತೊಡಗಲ್ ಬಾಯಲ್ಲಿ ಮುನ್ನಾಕ ಗಾಯತ್ರಿಗೆ ಏನು ರೋಗ ಬಂದಿರೋದು ಇವಳಿಗೆ? ಅಚ್ಚುಕಟ್ಟಾಗಿ ಎಲ್ಲ ಶ್ವಾಸೆ ಅವಳೆ ಮಗ ಅವನೇ ಎಲ್ಲ ಅವರೇ ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ಆಗಿದ್ದು ಭಂಗ ಮಾಡ್ಕೊಂಡು ಇರೋದಂದೇ ಬಿಟ್ಟು ಬರೀ ಅಡುಗೆ ಮಾಡೋಕ್ಕೆ ಎದ್ರಕೊಂಡು ಹಿಂಗೆ ಹೋಯ್ತಾ ಕೂತಾಳಲ್ಲ. ಏನು ಮನೆ ಒಳಗೆ ವಾಷಿಂಗ್ ಮಿಷಿನ್ ಅದೇ ಬಟ್ಟೆ ಹಾಕೋಬೋದು, ಗ್ಯಾಸ್ ಒಂಚೂರು ಅಡುಗೆ ಮಾಡ್ಕೊಡಕ್ಕೆ ಆಯ್ಕಿನ ಅಂದಮೇಲೆ ಇನ್ನೇ ಯಾಕೆ ಇವರು ಹೆಂಗ್ ಸುಮ್ ಕುಲ್ವ ಇವಳು?
ಪಾಪ ಬೆಣ್ಣ ತಂದ್ಬಿಟ್ಟು ಬಸ್ರಿ ಹೆಂಗ್ಸ ಕರ್ಕೊಬಂದು ಮನೇಲಿ ಇರ್ಸ್ಕೊಂಡಿವಿ. ಡಾಕ್ಟ್ರು ನೋಡಿದ್ರೆ ಭಂಗ ಮಾಡಬೇಡಿ ಅಂತ ಹೇಳವ್ರೆ ಅಂತ ಹೇಳ್ತವ್ರೆ. ಅಂಥದ್ರಲ್ಲಿ ಯಾರು ಹೆಸ್ರು ಹೇಳೋದು? ಅಜ್ಕಂಟ್ರೆ ನೋಡ್ಕೋಬೇಕು ಬಿಡಬೇಕು ಅನ್ನೋದು ಜ್ಞಾನ ಬೇಡವೆ ಇವಳಿಗೆ ತೊಡಗಲಿಗೆ? ಹೇಳಿ ನೀವೇ. ಹೋಯ್ತೀನಿ ಅನ್ಕೊ ಓದ್ಲು, ಅದಕ್ಕೆ ಓಲಿ ಅನ್ಕೊಂಡು ಸುಮ್ಮನೆ ಆಗಿವಿ. ಎಲ್ಲಾರೇ ಓಲಿ, ಇನ್ನು ಯಾಳು ಬುದ್ಧಿ ಕಲಿಕಿಲಕ್ಕದ್ ಬಿಡಿ. ಅವಳು ಅವಳು ತಿರ್ಗಿ ತಿರ್ಗಿ ಪಾಠ ಬಿಟ್ಲು, ಅದನ್ನೇ ಕೇಳ್ತಾಳೆ. ಇರಲಿ, ಏನಾರು ತಿರ್ಕೊಂಡಿರ್ಲಿ. ಅವ್ರ ಅವ್ವನ ಕರ್ಸಿ ಒಪ್ಪಿಸ್ಬಿಟ್ಟು ನಾಳೆ ದಿವಸ ಕುರುಕ್ತು ದೊಂಕ್ತು ನಮ್ಮ ಮೇಲೆ ಜವಾಬ್ದಾರಿ ಒರ್ಸ್ಬೇಡಿ ನೀವು ಅಂದ್ಬಿಟ್ಟು ಹೇಳ್ಬಿಟ್ಟು ಕಳಿಸ್ಬಿಡ್ತೀನಿ. ಓದ್ಲು ಕಣ ನಿನ್ನ ಮಗಳು ಅಂದ್ಬಿಟ್ಟು ಹೇಳ್ಬಿಡ್ತೀನಿ ನಮ್ಮ ಅಮ್ಮಂಗೆ. ಏನಾದ್ರು ಮಾಡ್ಕೊಳ್ಳಿ, ನಮ್ಗೆ ಏನು. ನಾವೇನೋ ಓರಿ ಚೇಪಪ್ಪ ತಗೆ ಅನ್ಕೊಂಡು ಬೆಂಗಳೂರು ಹಾಸ್ಪಿಟ್ಲು ಸೇರ್ಕೊಂಡು ಹುಷಾರಿಲ್ದಾನೆ ಕೂತದೆ ಅನ್ಕೊಂಡು ಫೋನ್ ಮಾಡ್ತಾರೆ ಅಂದ್ಬಿಟ್ಟು ಎಲ್ಲ ಹೋಗಿ ದುಡ್ಡು ಕಾಸು ಖರ್ಚು ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಕರ್ಕೊಬಂದ್ರೆ ಇವಳು ಹಿಂಗಾಡಿದ್ರೆ ಹೆಂಗಾದದು? ಮನೆ ಕೂಲ್ವಾ ಇದು? ಮನೆ ಕೂಲ ಮನೇಲಿ ಲಕ್ಷಣವಾ ಹೆಂಗ್ಸು? ಎಲ್ಲಾರು ಓಡಾಡ್ಕೊಂಡು ಒಂದೊಂದು ಭಂಗ ಮಾಡ್ಕೊಂಡು ನೆಮ್ಮದಿಯಾಗಿ ಇರ್ದಾನೆ ಬಿಟ್ಟು ಹಿಂಗೆ ಆಡ್ತಾ ಕುಂತವಳಲ್ಲ, ಏನು ಮಾಡ್ಬೇಕು ಹೇಳಿ ಮತ್ತೆ? ಮತ್ತೆ ಕೆಲವು ಕೋಪ ಇವ್ರಿಗೆ. ಹಿಂಗೆ ಆಡಿದ್ರೆ ಎಷ್ಟು ಕೋಪ ತಕ್ಕಿಲ್ಲ ಹೇಳಿ ನೀವೇ. ಏನಾರು ಮಾಡ್ಕೊಳ್ಳೋದು ಎಷ್ಟು ದಿವಸ ಇದ್ದಳು, ಎಲ್ಲಿ ಸುತ್ತಲಿ ಸುತ್ತಳು ಸುತ್ತಲಿ ಸುತ್ಕೊಂಡಿರ್ಲಿ, ಅವ್ಳು ಸವಾಸ ಬೇಡ ನಮಗೆ. ಅದೇನಾದದು ಹಾಗೆ ಬಿಡ್ಲಿ. ಅನ್ಬೋಸ್ಲಿ ಬಿಡಿ, ಮಾಡಿದ್ದು ನಮ್ಮ ಮಾರೇ ಅಂದ್ಬಿಟ್ಟು ಅನ್ಬೋಸ್ಲಂತೆ ನಾವು ಏನು ಮಾಡೋಕ್ಕಾಗದು? ಸರಿ ಕಣ್ರಪ್ಪ. ಅಯ್ಯೋ, ಏನು ಮನೇಲಿ ನೆಮ್ಮದಿನೇ ಇಲ್ಲ ಸುಮ್ಕಿರಿ. ನಮ್ಗಂತೂ ಸಾಕಾದಂಗೆ ಆಯ್ತದೆ. ಆಳ ತೊಡಗಲ್ಲಿ ಇವಳು ಯಾಕೆ ಹಿಂಗೆ ಆಡೋಳೋ ಏನೋ, ನಮ್ಗಂತೂ ಒಂದು ಅರ್ಥ ಆಯ್ತಿಲ್ಲ. ಹಾಂ, ಸರಿ ಕಣ್ರಪ್ಪ. ಬರೋಬ್ರೆ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ ನಮಸ್ಕಾರ.